ಅಲ್ಲಪ್ಪ ಮಾವ ಮಂಗ್ಯನ ಮಗನ, ನಿನ್ನ ಮಗಳ ನನಗೆ ಕೊಡ್ತಾನೆ ಅಂತೇಳಿ ಅವ್ ನಿಂಗೆ ಕೊಟ್ಟಿಲ್ಲ, ಎಂತ ಬೇಬರ್ಸಿದೀಯೋ ನೀನು.
ಅಲ್ಲಲೇ ನಿನಗೂ ಹಿಡ್ಕನಕ್ಕಾಗಲಿಲ್ಲ, ಅವನಿಗಾರ ಬಿಡಲಿ ಹೋಲಿ ಅತ್ಲಾಗ. ಯಾಕಪ್ಪ ಜಗಳ
ಅಲ್ಲ ನೌಕರಿಗಾರ ಹ್ಯಾಂಡಿಕ್ಯಾಪ್ಟ್ ಇದ್ದಂತಲ್ಲೋ, ಎಲ್ಲಿ ಹೋದ ನಿನ್ನ ಹ್ಯಾಂಡಿಕ್ಯಾಪ್ಟ್?
ಬರ್ತಾ ನೋಡಿ ಈಗ.
ಹಾಂ ಬರ್ಲಿ ತಡಿ.
ಹಾ
ಹಾ, ನಮ್ದಂತೂ ಆತು ಪಾಯಪ್ಪ ಮದುವೆ.
ಹಾ, ಮದ್ವೆ ಆತ.
ಹಸೆ ಮೈಯಾಗ ದಾರ್ಯಾಗ ನಿಂದಿರ್ಬಾರ್ದ, ಮನಿ ನಡ್ರಿ. ಆ ದುರ್ಗಂಗುಡಿ ಹೋಗಿ ತಾಳಿ ಕಟ್ಕೊಂಡ ಹನುಮಾಪುರ ದಾರ್ಯಾಗ ಹೋಗಿ ಸೋಬನ್ ಕರೆ ಮುಗಿಸ್ಕೊಂಬಿಡ್ರಿ ಅಲ್ಲ.
ಇದು ಕೊಟ್ಟ ಯಾಕ?
ಕಡದಾರ ಕಡಿಲಿ ಬಡದಾರ ಬಡಿಲಿ ನಿನಗಾಗಿ ಪ್ರಾಣ ಹೋಗಲಿ. ಕಡದಾರ ಕಡಿಲಿ ಬಡದಾರ ಬಡಿಲಿ ನಿನಗಾಗಿ ಪ್ರಾಣ ಹೋಗಲಿ. ಅಮರ ಪ್ರೇಮಿ ಅಂತೇಳಿ ನ್ಯೂಸದಾಗ ಹೆಡ್ಲೈನ ಬರಲಿ. ಮಾವ ಕಡೆಗೆ ಹೊಡೆದ್ನಪ್ಪ ಕುಸ್ತಿ.
ಹೌದಲೇ ಮಾಲ್ಯಾಕ ಅದ್ಲಿ ಬಿದ್ಲಿ ಅದಾವಲ್ಲ, ಯಾವಲ್ಲೇ ಹೆಣದ ಮ್ಯಾಗಲೂ ತಂದಿ ನೀ ಏನೋ ಬುಡ್ಸ್ಡಿ ಮಗನ.
ಅಲ್ಲೋ ರಾಜ ರಾಜನಿ ಏನ್ ಕಲ್ಯಾಣ ಮಂಟಪದಾಗ ಇಟ್ಟಿದ್ದೆ ನಮ್ಮ ಮದುವೆ ಅವಸರದಾಗ.
ಏ ನಿಂಗಪ್ಪಣ,
ಅವಸರದ ದುರ್ಗಾ ಮುಡಿಗೆ ಹೋಗಿ ಮದ್ವೆ ಮಾಡ್ಕೊಂಡಿ.
ದುರ್ಗಮ್ಮ ಗುಡಿಗೆ ಹೋಗಿ ದುರ್ಗಮ್ಮ ಗುಡಿಗೆ ಒಂದ್ ತಗಂದ್ವಿ, ಮೊಸರು ತಗೊಂಡ್ ತಗಂದ್ವಿ. ಹಂಗಾಗಿ ಅದ್ಲಿ ಬದ್ಲಿ ಆಗ್ಯಾವಳ.
ಅಲ್ಲ ನಿಂಗಪ್ಪಣ, ನಿಮ್ಮ ಮಾವ ಊಟ ಕೊರ್ಬಿಡಿ ಏನ್ರ ತಂದೇನು ಕೊಟ್ರೆ ಕೊಡ್ಬಾರ್ದೇಂಪ,
ಹೌದಲೇ
ತಣ್ಣಗಾಗೈತ್ ಮಾವನ್ ಬಿಡಿ.
ತಣ್ಣಗಾಗೈತೆ ನೋಡು.
ಅಲ್ಲ ಬಾ, ಸೋಬನ್ ಕರೆ ಒಬ್ರ ಮೊಸತೆ ಮಕರೆ, ಒಬ್ರು ದುರ್ಗಾ ಮುಡಿ ಮಕರೆ ಮುಗೀತಲ್ಲ,
ನಾವ್ಯಾ
ಏ
ಮತ್ತೆ ಸೋಬನ್ ಕರೆ ಆಗೇ ಬರ್ತೈತಿ.
ಏಯ್ ಇಲ್ಲಿ ಮಠ ಹೆದರಿದ್ ನನ್ನ ಮುದಿಯ ನನ್ನ ಮಗನ ಇಪ್ಪಟ್ಟು ಹೆದರಂಗಿಲ್ಲ.
ಎಂತ ಹಲ್ಕ ನನ್ನ ಮಗ ಇದ್ದೀ ಅಂತ ನೀನು.
ನಮ್ದು ಮುಗದ ಹೋದ್ ಕಾತಿ ಸೀದಾ ನಮ್ಮ ಮನೆ ದೇವ್ರ ಕುರುವತ್ತಿ ಬಸವಣ್ಣ ಹೊಳೆ ತಡದ್ ಹೋಕೋನು.
ಏ ದೌಡ ಹೋರಿ, ಹೊಳೆ ಬಂದು ನಿಂತ ದೌಡ ಪಾಸ್ ಆಗ್ಬಿಡ್ರಿ ಈಗ,
ಹುಟ್ಟು ಹೊಡ್ಯಾಕಿ ಉನ್ನ ಕರ್ಕೊಂಡ್ ಹೋಕವ್ ಹೇಳು.
ಹಿಡ್ಕಂಡ್ ಅಲ್ಲೇ ಜಜ್ರಿ.
ಹೌದಲೇ ಜಜ್ಜವ ಪಾಡ ಜಜ್ಜಿಸ್ಕೊಂಡ್ರೆ ಇಟ್ಟತಕ್ಕ ಈ ಜಸ್ತಾನಂತ ಮಗ.
ಜಜ್ಜ ಕಣಿ ಮಾಡಿ ಪುಣ್ಯ ಕಟ್ಕೊಂಡೆ ಪಾ ಪೊಲೀಸ.
ಏ ನಿಂಗಪ್ಪಣ, ಇವ ಏಟ್ ಹರಿಯಾಡ್ತದ ನೀ ನನ್ನ ಮಗ, ಎಲ್ಲ ಬತ್ತೆ ತಿಂದೆ.
ಏನ್ ಹಾರಾಡ್ತಾನ ಇಪ್ಪಟ ನಮ್ಮ ಕೈ ಸಿಕ್ಕಂದಳ ಈಗ.
ಅಯ್ಯೋ ಶಿವನ, ಹಲ್ಕ ನನ್ನ ಮಗ ಹಂಗ ನನ್ನ ಮಗಳು ನನ್ನ ಮಗಳು ಅಂತದ್ನಲ್ಲ, ಎಲ್ಲಿ ಹೋದು?
ಐದು ಕಾಲದ ಮಟ್ಟ ನಿಗ್ರಾಡ್ಯ ನಾವ, ಐದರ ಕಾಲಿನ ಮ್ಯಾಗ ನಿಗ್ರಾಡಕ್ಕಾಗಲ್ಲ.
ಹಾಂ ಏ ಈ ತಂಡಿಗಂತ್ರ ಎಲ್ಲ ಬತ್ತೆ ಹೋಗೈತೆ ಅಪ್ಪ.
ಏನಿದ್ರು ನಮಗೆ ಮನೆಗೆ ಬರ್ಬೇಕವ. ಯವ್ವ ಬಾ ಹಬ್ಬಕ, ಯವ್ವ ಬಾ ಹಬ್ಬಕ.
ಏ ಯಪ್ಪ ಬಾ ಇಲ್ಲಿ, ಹಂಗ ಹೊಂಟಿಯಲ್ಲ.
ಏ ನಾ ಹೋಗಂತ ತಗೊಳವ, ಶಿವಪೂಜೆದ ಕಾಡಿ ಬಿಟ್ಟಾಗೈತ್ ನಾವೀಗ.
ಮಾವ
ನಾ ಓಡಿ ಹೋಗ್ತಾ ಅಂದ್ರ ನಾನು ನೀನು ಬರ್ತಿ.
ನೀ ನಮ್ಮನೆ ಅಲ್ಲ, ನೀ ನಮ್ಮನೆ ಎಲ್ಲೆಲ್ಲಾರ ಬಿಟ್ಟು ಹೋಗಿ ಯಾವಾಗಾರ ಕುಡಿಲ್ಲ ನಮ್ದು. ಓಣ್ಯಾಗ ಕುಡೈತಿ.
ಯಾವಾಗಲೇ ಅಪ್ಪ?
ಓಣ್ಯಾಗ ಕೂಡಿದ ಪ್ರೀತಿ ಕನಸ್ಯಾಗ ಬಂದ ಕಾಡ್ತಿ, ಸರು ರಾತ್ರಾಗ ಮಿಸ್ ಕಾಲ್ ಕೊಡ್ತಿ, ನಿಧಿ ಹತ್ತದಂಗಾಗೈತಿ ರಾತ್ರಿ, ಅನಿಸೈತಿ ನಮ್ಮೂರ ಜಾತ್ರೆ. ಹಸಿರು ಬಳೆ ಇಡಿಸತೇನಿ ಬಾರ ಗೆಳತಿ, ಅನಿಸೈತಿ ನಮ್ಮೂರ ಜಾತ್ರೆ. ಹಸಿರು ಬಳೆ ಇಡಿಸತೇನಿ ಬಾರ ಗೆಳತಿ. ಓಣ್ಯಾಗ ಕೂಡಿದ ಪ್ರೀತಿ ಕನಸಾಗ ಬಂದ ಕಾಡ್ತಿ, ಸರು ರಾತ್ರಾಗ ಮಿಸ್ ಕಾಲ್ ಕೊಡ್ತಿ, ನಿದ್ದೆ ಹತ್ತದಂಗಾಗೈತಿ ರಾತ್ರಿ. ಅನಿಸೈತಿ ನಮ್ಮೂರ ಜಾತ್ರೆ, ಹಸಿರು ಬಳೆ ಇಡಿಸುತ್ತೇನೆ ಬಾರ ಗೆಳತಿ. ಅನಿಸೈತಿ ನಮ್ಮೂರ ಜಾತ್ರೆ, ಹಸಿರು ಬಳೆ ಇಡಿಸುತ್ತೇನೆ ಬಾರ ಗೆಳತಿ.
ಏ ನಿಂಗಪ್ಪಣ,
ಮಾಡಪ್ಪ.
ಚಾಲು ಆದಾಗ ಫಸ್ಟ್ ಮಕ್ಕೊಂಡಿತ್ತ ಅವಂದು, ಈಗ ನಿಂದ್ರಾಕತ್ತೈತಿ.
ಅಲ್ಲ ಮಲ್ಲಿ, ನಿಮ್ಮ ಅಪ್ಪನ ಹೋಗ್ಬೇಡ ಹೋಗ್ಬೇಡ ಅಂತೀಯಲ್ಲ,
ಹೇ ತಡಿ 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 ತಡಿ, ಹಸಿರು ಬಳೆ ಇಡ್ಸ ಕಾರ್ಯಕ್ರಮ ಇನ್ಮ್ಯಾ ಸ್ಟಾರ್ಟ್ ಆಕತಿ.
ಅದ ಎಲ್ಲ
ಹೌದೇನೋ ಮಾವ?
ಏನೈತಿ ನೀ ಕರೆ ಹೇಳ.
ಎಲ್ರು ಹಿಂದಾಗ ಇವಂದು ಎದಾಡ್ತೈತಿ.
ಯಾರು ನಿಂದ ನಿಂದ
ನಿಂದಲ್ಲ, ಇವ್ನ ಹೆಣ ಎತ್ಲಿ ಅವಂದು.
ಹಂಗಲ್ಪ, ಇಷ್ಟ ತಕ ನಮ್ಮ ಅಂಡ್ರ ಒಣ್ಣಾಗತ್ತಲ್ಲ, ಯಾವ ಬೇಳೆ ಬೇಕಾದ್ರೆ ಇಟ್ಕೋಬೋದು. ಇನ್ ಮ್ಯಾಗ ಹಸಿರು ಬಳೆನ ಫಿಕ್ಸ್.
ಹಾ, ಹಸ್ರು ಬಳೆ ಇಡಕ್ ರೆಡಿಯಾಗಿ ನಿಂತಾನೆಪ್ಪ.
ಅಲ್ಲ ನಿಂಗಪ್ಪಣ, ಇವ ಪಕ್ಕ ಹಲ್ಕ ನನ್ನ ಮಗ, ಅದನ್ನ ಪ್ರೂವ್ ಮಾಡೇ ಬಿಟ್ಟು ನೋಡು.
ಆದ್ರ ರಚಕ್ ಬದ್ಮಾಸ್ ನನ್ನ ಮಗ ಅಂದ್ರೆ ನಾನು ಅವ್ನಿಗೇನು ಬೈದ್ರನ್ನ ಕೇಳಂಗಿಲ್ಲ ಯಪ್ಪ.
ಹೌದು ಬಿಡ, ಹೌದು. ಹಂಗಾರ ಟೈಮ್ ಆಕತಿ, ದಡ್ಡನ ಕರ್ಕೊಂಡ್ ನಡಿ.
ದಡ್ನ ಹೋಗೇ ಬಿಡ್ತಾನವು. ಏ ಬಗತ್ ಬಗತ್.
ಹೋಗತ್ತಂದ್ರೆ ನಾನು ನೆಟ್ಟಗೆ ಮಾಡ್ತೇನೆ ಅದನ್ನ.
ಹಾ ಮತ್ತ್ಯಾಕ ಮಾವಾರ್ನ ಹಾಕ್ಯಂದ ಹಾಡ್ಬಿಡನ್ರೆ.
ಹಾ,
ಹಾ
ಮಾವಾರ ಒಂದ್ ಮದ್ವಿದು ಡ್ಯಾನ್ಸ್
ಮಾವರ್ನ ಹಾಕೊಂಡು ಹಾಡ್ಬಿಡು.
ಮಾವರ್ನ ಹಂಗ ಯಾಕ?
ಸೇಸ್ತ ಒಗದ್ ಬಿಡ್ರಿ ಲಾಸ್ಟ್.
ಈ ಹುಡುಗಿ ಕಟ್ಟೇನಿ ಕೊಳ್ಳಾಗ ತಾಳಿ, ಅಪ್ಪನ ಬೆಟ್ಟಿಗೆ ಬರ್ತೇನಿ ನಾಳಿ. ಈ ಹುಡುಗಿ ಕಟ್ಟೇನಿ ಕೊಳ್ಳಾಗ ತಾಳಿ, ಮವನ ಬೆಟ್ಟಿಗೆ ಬರ್ತೇನಿ ನಾಳಿ. ಅಂಜಿನಿಯ ಅಂಜಿಕಿ ಹೇಳಬ್ಯಾಡ ನನಗ, ಅತ್ತಿಯ ಅಂಜಿಕಿ ಹೇಳಬ್ಯಾಡ ನನಗ. ಹುಡುದಾರ ಗಟ್ಟೈತಿ ಹುಡುಗಿ, ಹುಡುದಾರ ಗಟ್ಟೈತಿ. ಈ ಹೊನ್ನತ್ತಿ ಹುಡುಗರಿಗೆ ಮಾಡಿದಿನಿ ಮೋಡಿ, ಈ ಹೊನ್ನತ್ತಿ ಹುಡುಗರಿಗೆ ಮಾಡಿದಿನಿ ಮೋಡಿ.
ಮಾವನ ಮ್ಯಾಲ ನನ್ನ ಮನಸೈತಿ, ಮನಸ್ಸಾಗಿ ಮೈಯೆಲ್ಲ ಜುಮ್ ಎನತೈತಿ. ಮಾವನ ಮ್ಯಾಲ ನನ್ನ ಮನಸೈತಿ, ಮನಸಾಗಿ ಮೈಯೆಲ್ಲ ಜುಮ್ಮೆನತೈತಿ. ನಿನ್ನ ಪ್ರೀತಿ ಕಂಡು ನನಗ ಹುಚ್ಚ ಹಿಡದೈತಿ, ಮಾವ ಹುಚ್ಚ ಹಿಡದೈತಿ.
ಆನಿ ಮಾಡು, ಆನಿ ಮಾಡು.
ಏ ಮಾವ, ಈ ಹರೆಯದ ಹುಡುಗಿಗೆ ಮಾಡಿದ ನೀ ಮೋಡಿ, ಈ ಹರೆಯದ ಹುಡುಗಿಗೆ ಮಾಡಿದ ನೀ ಮೋಡಿ.
ಆಹ ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಆಹ ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ನಿನ್ನ ರಸಗಳಿಗೆ ರಸದೀಗಳಿಗೆ ನಿನ್ನಂತರಂಗ ಮಧುರಂಗ.
ಪ್ಯಾರ್ಗೆ ಆಗ್ಬಿಟ್ಟೈತಿ ಓಯ್ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತಿ, ಜಾನ್ಗೆ ಹೋಗ್ಬಿಟ್ಟೈತಿ ಓಯ್ ನಮ್ದಕ್ಕೆ, ಜಾನ್ಗೆ ಹೋಗ್ಬಿಟ್ಟೈತಿ. ಕಾಣ ಪೀಣ ಸೇರ್ತಾ ಇಲ್ಲ ನಮ್ದಕ್ಕೆ, ನಿಂತು ಗಿಂತು ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟೈತಿ.
ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ ನನ್ನಲ್ಲಿ.
ವಿಪತ್ತು ಜೋಡಿನಲ್ಲಿ ಕದ್ದು ಮುಚ್ಚಿ ಹಾಡೋಣ ನಾವು ಅಲ್ಲಿ ಕುಚ್ಚಿ ಕುಚ್ಚಿ. ಇಂಧನೂರು ಆಸೆಯಾರು ತಂದರು ಈ ಪ್ರೀತಿ.
I love you darling ನನ್ನಾನೆಗೂ, ಈ ಲವ್ಗೆ ಮೀನಿಂಗ್ ನಿನ್ನ ನಗು. ನಿಜ ಹೇಳುವೆ ಎಂದಿಗೂ ಎಂದಿಗೂ, ನಿಜ ಹೇಳುವೆ ಎಂದಿಗೂ ಎಂದಿಗೂ.
ಚಳಿ ಚಳಿ ತಾಳಿನು ಈ ಚಳಿಯ, ಓಹೋ, ಈಗೇನೆ ಬಾರೆಯ ನೀ ಸನಿಹ. ಓಹೋ, ನಡಗುವ ಮೈಯ ನೋಡಿದೆಯ, ರಸಿಕರ ಜೀವ ತುಂಬುವೆಯ, ಚಳಿ ಚಳಿ.
ಆ, ಊ.
ಸೋಬನ ಗೊತ್ತಾಕತ್ ಬಾಯಪ್ಪ, ಕತ್ಲೈತಿ ಇನ್ನೊಂಚೂರು ಗಡ ಸೋಬನ ಮಾಡಿ.